ಹಾ.
ನರಸಿಂಹರಾಜು ಬಳ್ಳಾಪುರ ಫೇಮಸ್ ಆಗೋನಲ್ಲ, ಆ ಥರ ನೀನ ಫೇಮಸ್ ಮಾಡ್ತೀವಿ.
ಹ್ಮ್.
ಅಲ್ಲಲ್ಲಲ್ಲಲ್ಲಲ್ಲಲ್ಲ.
ಬೇಡ ಕಣಪ್ಪ.
ಆ ಯೋ, ಹೆಸ್ರಾಗ್ತೀಯ ಕಣಯ್ಯ.
ಬೇಡ ಕಣ್ರಿ, ನಮ್ಗೇನ್ ಹೆಸರು ಬೇಡ.
ಇವಾಗೇನು KPRSH ಅಂದ್ರೆ ಇಡೀ ಕರ್ನಾಟಕಕ್ಕೆ ಗೊತ್ತಾಗ್ಬೇಕು.
ಬೇಡ ಕಣಪ್ಪ, ನಮ್ಗ ಅಂತ ಸವಾಸ ಬೇಡ.
ಬರೀ ಇವಾಗ SVG ಗೊತ್ತಾಗ್ತೈತೆ.
ಹ್ಮ್.
ಆ ಇವಾಗ ಇಡೀ ಕರ್ನಾಟಕಕ್ಕೆ ಗೊತ್ತಾಗ್ಬೇಕು.
ಬೇಡ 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 ಕಣ್ರಿ, ಆ ಸವಾಸನೆ ಬೇಡ ನಮ್ದು.
ಏನಕ್ಕೆ ಹೆಸರು ಮಾಡೋ ಆಸೆ ಇಲ್ವಾ?
ನಮ್ ಬೇಡ ಬೇಡ ಬೇಡ.
ಒಂದು ಡ್ಯಾನ್ಸ್ ಪ್ರಾಕ್ಟೀಸ್ ಮಾಡಿ ಹೋಗ್ಲಿ, ಅವತ್ತು ಫಂಕ್ಷನ್ ದಿನ ಆಡಕ್ಕೆ.
ಯಾವುದು?
Dance dance.
ಹಾ.
ಹಾ, ಪ್ರಾಕ್ಟೀಸ್ ಮಾಡ್ತೀಯಾ?
ಪಂಚೆನ?
ಮೊದ್ಲು ಸರಿಯಾಗಿ ಮಾತಾಡೋದ್ ಕಲಿ.
ಪಂಚೆ?
ಪಂಚೆ ಯಾಕೆ?
ಯಾಕೆ ಪಂಚೆ ಹಾಕೊಂಬಂದಿಲ್ವ ಇವತ್ತು? ಪ್ಯಾಂಟ್ ಹಾಕೊಂಬಂದಿದ್ಯಾ?
ಹ್ಞೂ ಕಣ್ರಿ, ಪಂಚೆ ಹಾಕೊಂಬಂದಿಲ್ಲ.
ಹ್ಮ್.
ಪ್ಯಾಂಟ್ ಹಾಕೊಂಬಂದ್ಬಿಟ್ಟಿದೀನಿ. ಯಾವ ಹಾಡು?
ಯಾವ್ದಾರ ಹಾಡು.
ಹ್ಮ್. ಯಾರಿಟ್ಟರೆ ಚುಕ್ಕಿ, ಯಾಕಿಟ್ಟರೆ ಚುಕ್ಕಿ, ಅಷ್ಟೇ ಸರಿನಾ?
ಏ ಅಷ್ಟೆಲ್ಲ ಫುಲ್ ಆಡ್ರಿ. ಯಾವ್ದ್ರಲ್ಲಿ ಚುಕ್ಕಿ?
ಯಾರಿಟ್ಟರೆ ಚುಕ್ಕಿ, ಯಾಕಿಟ್ಟರೆ ಚುಕ್ಕಿ.
ಪಾರ್ಟಿ ಪಾರ್ಟಿ ಸಾಂಗ್ ಆಡ್ರಿ.
ಆ.
Party party song.
Party song.
ಎಲ್ಲ ಗೊತ್ತಾಗೋಯ್ತು.
ಹ್ಮ್.
ಮೂರೇ ಮೂರು ಪೆಗ್ಗಿಗಳು ತಲೆಗಿರೆ ಗಿರೆ ಗಿರೆ ಗಿರೆ.
ಎಲ್ರೂ 10 ಸೆಕೆಂಡ್ ಮೌನಾಚರಣೆ ಮಾಡೋಣ.
ಏ ಯಾವ್ದ್ರಿ ಇದು?
ಒಂದಿದು.
ನಾದ ಇಲ್ಲ, ಸ್ವರ ಇಲ್ಲ, ಏನ್ ಸುಮ್ನೆ ಮಗ್ಗಿ ಹೇಳ್ದಂಗೆ ಹೇಳ್ತಿದ್ಯಾ?
ಹಂಗೆ ಮತ್ತೆ ಹೇಳ್ತಾ ಇರೋದು. ಮಗ್ಗಿನೇ ಹೇಳ್ತಾ ಇರೋದು.
ಆ ಫುಲ್. ಹಾ, ಇದು ಇದು ಹೋಗ್ಲಿ ಇವಾಗ.
ಹಾ.
ಈಗ ನೀನ್ ಫೇಮಸ್ ಆಗ್ಬೇಕಾ ಬೇಡವಾ ಹೇಳು.
ಬೇಡಪ್ಪ, ನಮ್ಗೇನ್ ಆಗದ್ ಬೇಡ.
ಏಕೆ? ನಿಂದ್ ಹೆಸರು ಮಾಡಕ್ ಆಸೆ ಇಲ್ವಾ?
ಬೇಡ ಬೇಡ, ನಾವು ನಮ್ ಬೇಡ ಕಣ್ರಿ, ಇಲ್ಲ ಇಲ್ಲ, ಬೇಡಪ್ಪ.
ಅಯ್ಯೋ ನಂಗೋಸ್ಕರ.
ಯಾರ ನಿಮ್ಗೋಸ್ಕರ ಬೇಕಾದ್ರೆ ಬೇರೆದೆಲ್ಲ ಮಾಡೋಣ, ನನ್ಗೆ ಇವೆಲ್ಲ ತಗ್ಲಾಕ್ ಬಿಡಪ್ಪ.
ಹಂಗೆ.
ಹಾ, ಬೇರೆ ಬೇಕಾದ್ರೆ ಹೇಳು ಮಾಡೋಣ, ಅದೇನ್ ಬೇಕಾದ್ರು ಆಗ್ಲಿ.
ಬೇರೆ ಬೇರೆ ಏನ್ ಮಾಡ್ತೀಯ ಹೇಳು.
ಬೇರೆ ಏನ್ ಬೇಕಾದ್ರು ಆಡೋಣ.
ಹಾ.
ಹಾ.
ಒಂದ್ ಹಾಡ್ ಹಾಡು ಅಂದ್ರೆ ಚೆನ್ನಾಗಿರೋ ಹಾಡ್ ಹಾಡ್ತಿಲ್ಲ ನೀನು.
ಏ, ನಂಗೀಗ ರೋಸ್ಬಾರ್ದು.
ಫುಲ್ ರಿದಮ್ ಆಗಿ ಬರ್ಬೇಕು.
ಹ್ಮ್ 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 ಹ್ಮ್.
ಹಾ, ಸ್ಟಾರ್ಟ್ ಸ್ಟಾರ್ಟ್.
ನಂಗೆ ಇವತ್ ಮೂಡಿಲ್ಲ, ಸುಮ್ನೆ.
ಹಾ.
ನನಗೆ ಮೂಡಿಲ್ಲ ಇವತ್ತು.
ಯಾವ ಕನ್ನಡನ ಇದು?
ಯಾವ ಕನ್ನಡನೋ ಗೊತ್ತಿಲ್ಲ, ನಮ್ ಕಡೆ ಅಂತೂ ಕೆಟ್ಟದಾಗ ಸೌಂಡ್ ಆಗುತ್ತೆ.
ಏನ್ಕೆ?
ನಿನ್ನೆ ಮೂಡೆಲ್ಲ ಅಪ್ ಸೈಡ್ ಆಗ್ಬಿಟ್ಟೈತಿ.
ಹಾ, ಏನಾಗ್ಬಿಟ್ಟೈತೆ?
ಅಪ್ ಸೈಡ್ ಆಗಿ.
ಹೋಗ್ಲಿ.
ಹ್ಮ್.
ಒಂದು ಇದೇ ಹೇಳು ಹೋಗ್ಲಿ, ಕವನ ಹೇಳು ಹೋಗ್ಲಿ.
ಕವನನಾ?
ಹ್ಮ್.
ಕವನ ಹೇಳ್ಬೇಕು ತಾನೆ?
ಹಾ. ಹ್ಮ್. ಅಷ್ಟೇ ಅಷ್ಟೇ.
ಹೇ, ಹಿಂದ್ಗಡೆ ಸೈಲೆಂಟ್ ಆಗಿರಪ್ಪ. ಯಾರೇ ಅದು? ಹೇ, ಸೈಲೆಂಟ್ ಸೈಲೆನ್ಸ್, ಎಲ್ಲ ಬರ್ತಾರೆ, ಅಲ್ಲೇ ಇರಪ್ಪ.
ಕವನ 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 ತಾನೆ?
ಹ್ಮ್.
ಆಕಾಶದಲ್ಲಿ ಕಂಡಂತ ನಕ್ಷತ್ರಗಳು
ಹ್ಮ್.
ಪಳಪಳನೆ ಹೊಳೆಯುವ ಮಿನುಗುವ ತಾರೆಯಂತೆ, ಆ ಆ ತಾರೆಯ ಸವಿ ನೆನಪಿನಲ್ಲಿ ಬೆಳಗುವ ಬೆಳದಿಂಗಳ ಬಾಲೆಯ
ವಾ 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 ವಾ. ಹಾ ಹಾ.
ಬೆಳಕಿನಲ್ಲಿ ಮೇಘಮಾಲೆಯಾಗಿ ಕಂಡಂತ ನನ್ನ ಪ್ರೀತಿಯ ಧಾರೆ ಉಡುಗೊರೆಯಾಗಿ ಸ್ವೀಕರಿಸಿದ ಅಪ್ಸರೆಯ
ಅಪ್ಸರೆಯಾ.
ಅಪ್ಸರೆಯ ಸಾಗರದಲ್ಲಿ ತೇಲಾಡಿ, ನಂಜಿನ ಗೂಡಿನಲ್ಲಿ ನಂಜನ್ನು ಸವಿಯುತ್ತಾ, ನಿನಗಾಗಿ ಕಾದಿರುವ ನಾನು ನನಗಾಗಿ ಇಟ್ಟಿರುವ ಪ್ರೀತಿಯ ಉಡುಗೊರೆ ನನ್ನೊಲವೇ ಚೆಲುವೆ.
ವಾ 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 ವಾ. ವಾ ವಾ. ವಾ ವಾ. ಹಾ. ಹ್ಮ್. ಯಾರು ಯಾರು?
ಅಷ್ಟೇ, ಅದಷ್ಟೇ. ಕ್ವಶನ್ ಮಾರ್ಕ್ ಮುಂದಕ್ಕೆ ಹೇಳ್ಬಾರ್ದು.
ಯಾರು? ನನ್ನೊಲವೇ ಮುಂದಕ್ಕೆ ಕೇಳ್ರಿ.
ಬೇಡ ಬೇಡ, ಮುಂದಕ್ಕೆ ಚೆಲುವೆ ಅಷ್ಟೇ ಅಷ್ಟೇ.
ಅಷ್ಟೇ.
ಚೆಲುವೆ.
ಹ್ಮ್, ಅಷ್ಟೇ.
ಹ್ಮ್.
ಹ್ಮ್.
ಈಗ ಹೋಗ್ಲಿ.
ಹಾ.